ನಮಸ್ಕಾರ ಲಾಲ್ ಸಾಬ್
ಹ್ಞೂ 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 ರಮಣಿದೆ.
ರಮಣೀಯ ತಂಪಾದ ಕದಂ.
ಹ್ಞೂ
ಕರ್ಕೊಂಡ್ರಿಲ್ಲ.
ಅವ್ರಿಗೆ
ಹ್ಞೂ.
ರಮಣಿದೆ, ಅವ್ರಿಗೆ ಒಟ್ಟು ಶಿವ ಮಾಡುವಲ್ಲಿ
ಹ್ಞೂ.
ನನಗೆ ಹೆಂಗೆ ಈಗ ವಾರ್ನಿಂಗ್ ಮಾಡಕ್ಕೆ ಬಂದು ಒಂದಿಟ್ಟು ಅವ್ರ ಸೊಪ್ಪನ್ದಾಗ ಹೋಗಿ ಒಂದು ಹಾವು ಬಿಟ್ಬಿಡಪ್ಪ ಅಂದ್ರೆ ನಿನ್ನ ಲೈನಕ್ಕ ನೋಡಿ ಬರ್ತಾರೆ ಇಲ್ಲ ನೋಡು.
ಬಂತು.
ನನ್ನ ಕುದುರೆ ಗದ್ದಿಗೆ ಏರ್ಬೇಕಾದ್ರೆ ನಿನ್ನ ನೆನಪು ತೆಗಿಲಾರ್ದ ಏರೋದಿಲ್ಲ. ಮತ್ತು ನಾನು ನಿನ್ನ ನುಡಿ ಮರ್ತಿಲ್ಲ. ಅವ್ರಿಗೊಟ್ಟು ನನ್ನ ಕಣ್ಣಿಗೆ ಕಾಣಕತ್ತಿಲ್ಲ, ಅವ್ರಿಗೊಟ್ಟು ಕಣ್ಣಿಗೆ ಕಾಣೋಂಗೆ ಮಾಡು. ಹ್ಞೂ ಸರಿ.
ಇಲ್ಲ.
ಏನು ಹೇಳಕತ್ತೇನ ರಮಣಿರ,
ಹ್ಞೂ
ನಿನ್ನ ಹೆಸರು
ಹ್ಞೂ
ನಿನ್ನ ಪವಾಡ ಕೆಡಿಸುವಂಥ ವಿಚಾರನ ಮಾಡಿಕೊಂಡೆಪ್ಪ ಅಂತ ಕೇಳಕತ್ತೇನ ನಾನು.
ಯಾಕಂತ
ವಿಚಾರ
ಹೇಳಿ.
ನಿಮ್ಮ ತಲೆ ಬೀಳೋ ಮಠ ಸೇವೆ ಮಾಡೋದು ಇದ್ರೆ
ಹ್ಞೂ.
ಕರೆಕ್ಟ್ ನನ್ನ ದಾರ್ಯಾಗ ತುಳಿಬೇಕು.
ಯಾಕೆ?
ಅಲ್ಲಿ ಇಲ್ಲಿ ಆತು ಅಲ್ಲಿ ಆತು ಕೂಡಿದ ಜನದಾಗ ನನ್ನ ಸ್ಥಾನದಾಗ ತಂದೆ ಮಗಳು ಯಾವ ಥರ ಆಟ ಆಡಿದ್ರಪ್ಪ ನೀವು. ನಾ ಎಲ್ಲ ಯಾರು ತಪ್ಪು ನೋಡ್ತಿರ್ತೀನಿ ನಾನು.
ಹ್ಞೂ.
ಈ ಥರ ಮಾಡಿದ್ರೆ ನನಗದು ನಡುದಿಲ್ಲ. ನೀವು ಸೇವಕರು ಹೆಂಗಿರ್ಬೇಕು, ಬಂದಂಥ ಭಕ್ತರನ್ನ ಅಗದಿ ಬೆಲ್ಲ ಇರ್ಲಿಕ್ಕೂ ಬೆಲ್ಲದಂತ ಎರಡು ಮಾತು ಹೇಳಿ ಸಂಬಳಿಸಿ ನಿಧಾನ ಮಾಡಿ ಕಳಿಸ್ಬೇಕನ್ನೋ ಇದ್ರ ನನ್ನ ಸೇವೆ ಮಾಡ್ರಿ. ಮತ್ತು ನನ್ನ ಹೆಸರು ಕೆಡಿಸೋದು ನಿಮ್ಮ ಮನಸ್ಸಿನಾಗಿದ್ರ ಅದು ನೀವು ಏನು ಹಾಕಿರೋ ನಾ ಹೇಳೋದಿಲ್ಲ ಒಡದ. ಇದು ಒಂದ ವಾರ ಎರಡ ವಾರ ಒಂದ ತಿಂಗಳ ಎರಡ ತಿಂಗಳದ್ದು ಹೇಳಕತ್ತಿಲ್ಲ.
ಹ್ಞೂ.
ನಿಮ್ಮ ಭವಿಷ್ಯ ಬೀಳೋ ಮಠ
ಆಯ್ತು.
ನನ್ನಲ್ಲಿಂದ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲಿಂದ ಏನಾರ ಒಂದ ಕೀರ್ತಿ ನೀವು ಪಡ್ಕೋಬೇಕನ್ನೋದು ಇದ್ರ ನಿಷ್ಠುರ್ಲಿಂದ, ನಿಯತ್ನಿಂದ, ಸ್ವಚ್ಛ ಮನಸ್ಸಿನಿಂದ ನಾನು ಗದ್ದಿಗೆ ಹತ್ರಿ, ನನ್ನ ದರ್ಗಾದ ಒಳಗೆ ಬರ್ರಿ, ನನ್ನ ಸೇವೆ ಮಾಡ್ರಿ.
ಯಾಕೆ
ಇಲ್ಲಿಕಂದ್ರೆ ಹತ್ತಕ್ಕೆ ಹೋಗ್ಬೇಡ್ರಿ, ನನ್ನ ಸನ್ಯಾಕು ಬರಕ್ಕೆ ಹೋಗ್ಬೇಡ್ರಿ. ಕೂಡಿದ ಜನ ಅಂದಿಂದಾಗ ಬರುದಪ್ಪ,
ಹೌದು.
ಅದನ್ನ ಅಲ್ಲೇ ಒಬ್ರು ಕೇಳಿದ್ರೆ ಒಬ್ರು ಕೇಳಲ್ದಂಗ ಚೂಟ್ ಹಾಕ್ಬೇಕು.
ಯಾಕೋ
ಏನಂದ ಬೂದಿ ತಗೊಂತಿ ನೋಡ್ ತಗೋ.
ಏನು ಬಂದ್ರು ತರ್ಕೊಂತೀನಿ ಅಜ್ಜ, ನಿನ್ನ ಸೇವೆ ನಾ ಮಾಡ್ತೀನಿ ಜೀವ ಇರೋವರೆಗೂ. ಆಶೀರ್ವಾದ ಮಾಡು, ಸರ್ವ ತಪ್ಪು ಕ್ಷಮಿಸು.
ಈಶ್ವರ್ ಗೌಡನ್ಲಿಂದ ಕೆಟ್ಟತು ಈ ಶಬ್ದ ಹೊರಬಾರ್ದು.
ಯಾಕೋ
ಹ್ಮ್ ಈಶ್ವರ್ ಗೌಡ
ಇರಲಿ.
ನಿನ್ನೆ
ಹ್ಞೂ
ಹುಬ್ಳಿಯಾರಿಬ್ಬರು ಹೆಣ್ಣು ಮಕ್ಕಳು ವಸ್ತಿ ಬಂದರು.
ಯಾರು ನೋಡ್ರವ, ಅಲ್ಲೇ ಎದ್ದು ನಿಂದಿರಿ,
ಯಾರು ನೋಡ್ರಿ, ಅಲ್ಲೇ ನಿಂದ್ರಿ.
ಅಲ್ಲೇ ಎದ್ದು ನಿಂದಿರಿ.
ಅವ್ರಿಗೆ ಹೇಳ,
ಹ್ಞೂ
ಹಿಂದೂ ಮಂದಿ ಆಕಿಗೆ
ಹ್ಞೂ
ಗಂಡ ಕುಡಿತಾನಂತೇಳಿ ಗಂಡನ್ನ
ಹ್ಞೂ
ನಾಯಕಿನ ಕಡೆ ಮಾಡಿ ಈಕಿ ಹೊರಗೆ ಹಾಕ್ಯಾಳ.
ಹೌದನ್ರಿ ಅಮ್ಮ, ಮಾತಾಡ್ರಿ.
ಕುಡಿತಿದ್ರಿ ಭಾಳ ಹೊಡಿದು ಬಡಿದು ಮಾಡೋದು ಅಂತ ಬಿಟ್ಟೆ.
ನನಗ ಎಲ್ಲೇ ಪತಿ ಇರುತ್ತಾ ಇರ್ತೈತಿ. ನಾವು ಒಂದೇದ್ದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬೋಲಿ ಹೆಣ್ಣು ಮಕ್ಕಳ ತಂದೆ, ಹೆಣ್ಣು ಮಕ್ಕಳ ತಂದೆ ಏನು ಮಾಡಿದ್ರು ಒಪ್ಕೊಂತಾನ ನಮಗ ಅಂತೇಳಿ ಮಾಡಿದ್ರ ಇಷ್ಟು ನಾ ಸಹಿಸ್ಕೊಳ್ಳೋದಿಲ್ಲ. ದಕ್ಕಿ ತಿಂತಾರ. ಮುತ್ತೈದೆ ಶಾವಂತ್ರಿ ಈಗ ನಿನಗೆ ಎಷ್ಟು ಕಿಮ್ಮತ್ತೈತಿ,
ನೀನ ದಾರಿ ತರ್ಬೇಕಪ್ಪ ಅವ್ನ.
ಮತ್ತೆ ನಿನ್ನ ನಾನು ಆಟ ಆಡ್ಸಿದ್ನಿ ಅಂದ್ರ ಸೌಭಾಗ್ಯ ಕಳ್ಕೊಂತಿ.
ಹ್ಮ್.
ಜಗತ್ತದೊಳಗ ಯಾರೋ ಹೆಣ್ಣು ಮಕ್ಕಳಲ್ಲಿ ಗಂಡ ಅಂದ್ರೇನ ದೇವ್ರು. ಆ ನಿಯತ್ತ ನನ್ನ ಹತ್ರ ಇದ್ರ ಬರ್ರಿ,
ನೀನ ಅವಂಗವ್ರ ದಾರಿ ತೋರಿಸ್ಬೇಕಪ್ಪ.
ಅವ ಎಂತಾವ್ ಇದ್ರು ಕೂಡ ಅವನ ಪಾದ ತಗೊಂಡು ನೀರು ಕುಡಿಬೇಕು, ಗಂಡನ ದೇವ್ರು ಅಂತ ನಡಿಬೇಕು.
ಹ್ಞೂ
ನಡ್ಕೋತೀರಿ?
ಹ್ಞೂ ರೀ.
ಅಂದ್ರ ಅದು ಯಾವ ದೇವ್ರರ ನಿಮ್ಮ ಹತ್ರ ಪತಿ ಇರುವಂತ ಧರ್ಮ ನಿಷ್ಠೂರ್ ಇತ್ತಪ್ಪ ಅಂದ್ರ ನಿಮ್ಮ ಗಂಡ್ರನ್ನ ನಿಮ್ಮ ಎಳಿಗೆ ತರ್ತಿರ್ತಾರ.
ಹ್ಞೂ
ಮತ್ ನೀವ ಕೊಕ್ಕಿ ಬಿದ್ರ ಯಾವ ಪಾಲಿಗೆ ಹೊಂದಿಲ್ಲ ಹೇಳ್ರಪ್ಪ ಆಕಿಗೆ.
ಹ್ಞೂ ರೀ.
ಕರ್ಕೋಣ, ನನ್ನ ಬೂದಿ ನಂಬಿ ನಡ್ಕೋಣ ಅಜ್ಜ ಹೇಳ್ಯಾನ ರಾತ್ರಿ
ಹ್ಞೂ.
ಆ ಥರ ಮಾಡನ್ನ. ಸಾಲಗಾರ ಈಶ್ವರ ಕೂಡ
ಹಾಂ ರೀ.
ನೂರಕ್ಕೆ ಹತ್ತು ರೂಪಾಯಿದಂಗ ಗಂಡನ ಆಜ್ಞೆ ಇಲ್ಲ ಈಕಿ ಸಾಲ ತೆಗ್ಸ್ಯಾಳ.
ಹೌದನ್ರಿ ಅಮ್ಮ?
ಮಗಳ ಮದ್ವೆಗೆ.
ಅವ್ರ ಸಾಲ ಸಾಲಗಾರ ಮನಿಗೆ ಮಗ ತಾಯಿ ಮಗ ಎಲ್ಲಿ ಕೆಲಸ ಮಾಡ್ತಾರ ಅಲ್ಲಿಗೆ ಬೆನ್ನತ್ತೆ.
ಹ್ಞೂ ಹ್ಞೂ
ಮತ್ತೆ ಹೆಬ್ಬಳ್ಳಿ ಅಜ್ಜ ನಾ ಕೊಡು ಮಠ ದುಡುದು ಕೊಡು ಮಠ, ಗಂಡ ಹೆಂಡತಿ ದುಡುದು ಕೊಡು ಮಠ, ಸಾಲಗಾರನ್ನ ಒಟ್ಟು ಕಾಟ ಕೊಡಲಂಗ ನಿಗ್ರಹ ಕೊಡಲಂಗ ಮಾಡಪ್ಪ ಅಂತಂದ್ರ
ಹ್ಞೂ ಹ್ಞೂ
ನನ್ನ ಬೂದಿ ನಂಬಣ್ಣ ಅಮಾಸಿಗೆ ಬಂದ ಆಶೀರ್ವಾದ ಕಾಯಿ ಓದ್ ಕಟ್ಟ.
ಹ್ಞೂ, ಮಾಡ್ತೇವೆ.
ಅಷ್ಟು ಮಾಡ್ತೀರಿ?
ಅಲ್ಲಿ ಅಮಾಸೆ ಮಠ ಒಟ್ಟು ಕಿರಿಕಿರಿ ಇಲ್ದಂಗೆ ಮಾಡ್ತೇವೆ.
ಮೊದಲ್ ನೀನ ಗಂಡ ದೇವ್ರು ಅಂತೇಳಿ ಅಪ್ಕೋ,
ಹ್ಞೂ ರೀ.
ಆ ಕೆಲಸ ನಾ ಮರುದಿವ್ಸ ಮಾಡ್ತೀನಿ.
ಹ್ಞೂ.
ಪ್ರಸಾದ್ ಕೊಡಪ್ಪ. ಆ ಮುಸಲ್ಮಾನ್ರ ಹೆಣ್ಮಾಯಿಗೆ ಒಂದು ಕೊಡು,
ಹ್ಞೂ ರೀ.
ಆಕಿದು ಒಂದು ರೀತಿ
ಹ್ಞೂ.
ಸಾಲ ಮಾಡಿ ಮನಿ ಅಂಗಡಿ ಕೂಡೆ ಕೀಲಿ ಹಾಕಿ ಬಂದಾಳ ಆಕಿ.
ಹೌದನ್ರಿ ಅಮ್ಮ?
ಹೌದಂತ್ರಿ.
ಹೌದು.
ನನ್ನ ಬೂದಿ ನಂಬನಪ್ಪ, ಅಮಾಸಿಗೆ ಬಂದ ಆಶೀರ್ವಾದ ಕಾಯಿ ಒಯ್ಯನ.
ಹ್ಞೂ
ಈಗ ಅಮಾಸಿ ಹತ್ತ ಮಗ್ಗ. ಈಗೇನು ಕನ್ಯದ ಬಗ್ಗೆ ಬಗ್ಸ್ಯಾರ
ಹ್ಞೂ
ಅದು ಎದುರಾಗೈತಿ, ಅದನ್ನು ಸುದ್ದಿ ಮಾಡ್ತೇನೆ.
ಹ್ಞೂ.
ಇವ್ರನ್ನ ಅವ್ರ ಊರಾಗ ಕಾಲು ಊರು ಬಾಳೆ ಮಾಡುವಂಗ ಆಶೀರ್ವಾದ ಮಾಡ್ತೀನಿ. ನಾನು ಬೂದಿ ನಂಬಿ ನಡ್ಕೊಂಡು
ಅಟ್ ಮಾಡ್ರಮ್ಮ.
ಪ್ರಸಾದ ಕೊಡು.
ಕೊಟ್ಟು ಅಜ್ಜ.
ಈ ಬಳ್ಳಾರ್ಯಾರು ಗಂಡ ಹೆಂಡತಿ ಬಂದಾರ ನೋಡ,
ಬಳ್ಳಾರಿ ಅಲ್ಲೇ ಎದ್ದು ನಿಂದ್ರಿ.
ಅಲ್ಲೇ ಎದ್ದು ನಿಂದ್ರಿ.
ನಿಮಗೂ ಅರ್ಧ ತಿಳಿಸಿ ಹೇಳ್ಯಾನವ. ಹೇಳ್ಯಾನ ಎಲ್ಲಿ ರಾತ್ರಿ?
ಹ್ಞೂ ಅಪ್ಪ.
ಮತ್ತು ಆ ಥರ ಮಾಡ್ಕೊಳ್ಳೋದು ಆ ಥರ ನಡ್ಕೊಳ್ಳೋದು ಆಗತ್ತಾನೆ ಇಲ್ಲ?
ನಡ್ಕಂತ್ನಪ್ಪ.
ನಡ್ಕೋ.
ಹ್ಞೂ.
ಇವನ್ನ ಮೊದಲು ನಿನ್ನ ಮನೆಗೆ ನಿನ್ನ ಊರಿಗೆ ಹೋಯಿ
ಹ್ಞೂ.
ಅಜ್ಜಾರ್ ಕರ್ಕೊಂಡು ಹೋಗ್ತೀರಿ?
ಆಸ್ತಿ ಮಾರಕ್ ಹೋಗ್ಬೇಡ್ರಿ, ಆಸ್ತಿ ಮಾರಕ್ ಹತ್ತಿರಲ್ಲ.
ಹ್ಞೂ ಅಪ್ಪ.
ಮೊದಲು ನಿಮಗೆ ಏನ ವಿಚಾರಗಳು
ಹೇಳ್ರಿ.
ಈಗಿನ ಕಲಿಯುಗದೊಳಗ
ಹ್ಞೂ.
ಬ್ರ್ಯಾಂಡಿ ಶಾಪು ಯಾವ ಕಾಲಕ್ಕೆ ಬಂದಾಗೈತಿ
ಬಂದಾಗಿ ಬಿಡಿ.
ಅಂಥದ್ದೊಂದು ಗೌರ್ಮೆಂಟ್ಲಿಂದ ಸೀಜ್ ಆತ ಒಂದು.
ಹ್ಞೂ.
ಹೌದ್ರಿ, ಹೌದಂತ್ರಿ.
ಹೊಳ್ಳಿ ನೀನು ನನ್ನ ಪತಿ ನನ್ನ ಗಂಡ ಅಂತೇಳಿ ಆಕಿ ತೊಗೊಂಬಂದು ನಿನ್ನ ಜೋಪಾನ ಮಾಡ್ಯಾಳಿಲ್ಲ? ಮಾಡ್ಯಾಳಿಲ್ಪ?
ಮಾಡ್ಯಾಳಂತ್ರ ಅಜ್ಜ.
ಆಕಿ ಹತ್ರ ಏನ್ ನೋಡಿದ್ರು ಐಶ್ವರ್ಯ ಆಕಿ ನೋಡಿ ನೀಡಾವ್ ನಾನು. ಅದು ಒಂದು ಕಂಟಕ ಮಠದ ಮುಂದ ದೇವ್ರ ಆಟನು ನೆಡುದಿಲ್ಪ. ತಪ್ಪಲ್ ಶಕ್ತಿ ಮಂತ್ರ ಶಕ್ತಿ ಅಷ್ಟು ಶಕ್ತಿ ಇರ್ತೈತೆ ಅದ್ರಾಗ. ಅದನ್ನೊಂದು ಕಡಿಗೆ ಹಾಕೋರಿ ಕೊಡ ಪ್ರಸಾದ್ ಈಶ್ವರ ಕೂಡ.
ಹೇಳ್ರಿ.
ಹ್ಞೂ ಒಬ್ಬವ್ವ
ಹ್ಞೂ.
ನಾಲ್ಕು ವಾರ ಐದು ವಾರ ಆತಪ್ಪ ನನ್ನ ಕಣ್ಣೆತ್ತಿ ನೋಡುವಲ್ಲಿ ನನ್ನ ಕರೆಯುವಲ್ಲಿ ಸಿಗ್ಲಿ.
ಎದ್ದು ಪಲ್ಯ.
ಇಲ್ಲೇ ಅದ.
ಒಂದ್ ಅಮಾಸಿ ನನ್ನ ದರ್ಗಾಕ ಬಂದ ನಂದ ಆಶೀರ್ವಾದ ಕಾಯಿ ಅವ ಹೆಂಗ ಬಿಟ್ಟು ಹೋಗ್ಯಾನ
ಹ್ಞೂ.
ನಾ ಹೇಳಿಕೋ. ನನ್ನ ಆಶೀರ್ವಾದ ಕಾಯಿ ಅವ ಮನಿಗೆ ಓದಿದ್ರ
ಹ್ಞೂ.
ನಾ ಏನ್ ಮಾಡೋದು ಆಶೀರ್ವಾದ ಮಾಡ್ತಿದ್ದೆ.
ಬಿಟ್ಟಿದ್ದೀರೇನು?
ಈಗ ಅವಂದು ಒಂದ ಇಲ್ಲಪ್ಪ,
ಹ್ಞೂ ರೀ.
ನಾಲ್ಕು ಕಡೆ ಬೆಲೆ. ಹಿಂಗ್ ವಾಳಿದ್ರು ಬೇಲೆ, ಹಿಂಗ್ ವಾಳಿದ್ರು ಬೇಲೆ, ನೆಟ್ಟಗೆ ಹೋದ್ರು ಬೇಲೆ, ಹಿಂದಕ್ಕೆ ಹೋದ್ರು ಬೇಲೆ.
ಹೌದಣ್ಣ?
ಕೇಳು
ಹಾಂ, ಆಯ್ತಾ?
ಮತ್ತ ಕೋರ್ಟು ಕಚೇರಿ ಕಾಡ ಪೀಡಾಟ ಹೆಂಡ್ರು ಆಸ್ತಿ ಇಷ್ಟು ಹೊಲ ಎಲ್ಲ ಅದಾವ ಅವನು ಪೆಂಡಿಂಗ್.
ಹೌದಾ?
ಹೊಲ ಎಲ್ಲ ಕಸ್ಕೊಂಡ್ರ ಬುದ್ಧಿ.
ಅದು ಪೆಂಡಿಂಗ್ ಐತೆ ಇಲ್ಲ ಮತ್ತೆ?
ಎಲ್ಲ ಪೆಂಡಿಂಗ್ ಅದ.
ಮತ್ತದ.
ನಾ ಏನು ಹೇಳಕತ್ತೀನಿ?
ನಾವು ನೌಕರದಾರ ಬುದ್ಧಿ.
ಮತ್ ನೌಕರಿ
ಅದಕ್ಕೂ ಕಲ್ಲು ಹಾಕಕತ್ತಾರ.
ವಿಚಾರ
ಹೇಳಿ.
ಅವು ಹೇಳ,
ಹ್ಞೂ.
ನಾಳೆ ಅಮಾಸಿ ಬರ್ಬೇಕಾದ್ರೆ.